ಮೆಟ್ರೋ ಬಳಿಕ ಜಿಟಿ ಮಾಲ್ನಲ್ಲಿ ಉದ್ದಟತನ ಮೆರೆದಿದ್ದಾರೆ. ಪಂಚೆ ಹಾಕಿದ್ದ ರೈತನಿಗೆ ಮಾಲ್ ಪ್ರವೇಶಕ್ಕೆ ನಿರಾಕರಣೆ ಮಾಡಲಾಗಿದೆ. ಮಾಗಡಿ ರಸ್ತೆಯ ಜಿಟಿ ಮಾಲ್ನಲ್ಲಿ ರೈತನಿಗೆ ಅಪಮಾನ ಮಾಡಲಾಗಿದೆ. ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ, ಅದು ಮಾತಿಗೆ ಮಾತ್ರ ಸೀಮಿತ ಆಗ್ತಿದೆ. ಮೊನ್ನೆ ಮೆಟ್ರೋದಲ್ಲಿ ಹೋಗ್ಲಿಕ್ಕೆ ಬಿಡಲಿಲ್ಲ, ಈಗ ಮಾಲ್ ಒಳಗಡೆ ಹೋಗ್ಲಿಕ್ಕೆ ಕೂಡ ಬಿಟ್ಟಿಲ್ಲ. ಸೊ ಈಗಾಗಲೇ ಇಂಥವ್ರಿಗೆ ಯಾವ ರೀತಿ ಬುದ್ಧಿ ಕಲಿಸ್ಬೇಕಂತ ಗೊತ್ತಿಲ್ಲ. ಮಾಲಲ್ಲಿ ಸಿನಿಮಾ ನೋಡೋದಕ್ಕೆ ಅಪ್ಪ ಮಗ ಬಂದಿರ್ತಾರೆ ಪಾಪ, ಆದರೆ ಪಂಚೆ ಹಾಕಿದ್ದ ಅಂತ ಕಾರಣಕ್ಕೆ ರೈತನಿಗೆ ಪ್ರವೇಶವನ್ನ ನಿರ್ಬಂಧ ಹೇರಿದ್ದಾರೆ. ಸೆಕ್ಯೂರಿಟಿ ಗಾರ್ಡ್ ಮಾಡಿರುವಂಥ ಉದ್ದಟತನ ಇದು. ನೀವು ಪಂಚೆ ಹಾಕಿದ್ದೀರಿ, ಒಳಗೆ ಬಿಡಲ್ಲ ಅಂತ ಹೇಳ್ಬಿಟ್ಟು ಸೆಕ್ಯೂರಿಟಿ ಹೇಳಿದ್ರಂತೆ. ಅದು ಯಾವ ಸೆಕ್ಯೂರಿಟಿನೋ ಏನೋ, ಎಲ್ಲಿಂದ ಬರ್ತಾರೋ ಇವ್ರು ನಿಜವಾಗ್ಲೂ ಗೊತ್ತಾಗಲ್ಲ. ಫಸ್ಟ್ ಆಫ್ ಆಲ್ ಈ ರೂಲ್ಸ್ ಎಲ್ಲ ಹೆಂಗ್ ಮಾಡ್ತಾರೋ ಏನೋ ಅನ್ನೋದ್ರ ಬಗ್ಗೆ ಕೂಡ ಇದು ಪ್ರಕಟಣೆ ಇರಲ್ಲ, ಏನಿಲ್ಲ. ಇವ್ರಿವ್ರೇ ಒಂದು ರೂಲ್ಸ್ ಮಾಡ್ಕೊಂಡ್ಬಿಡೋದು. ಆ ಮಾಲಲ್ಲಿ ಏನು ಪಂಚೆ ಹಾಕಿಲ್ಲ, ತುಂಡು ಬಟ್ಟೆ ಹಾಕೊಂಬಂದ್ಬಿಟ್ಟವ್ರಿಗೆಲ್ಲ ಒಳಗಡೆ ಬಿಡ್ತೀರಾ, ನೀವೇ ಬನ್ನಿ ಬನ್ನಿ ಅಂತ ಸ್ವಾಗತ ಮಾಡ್ತೀರಾ, ಮೈ ತುಂಬ ಬಟ್ಟೆ ಹಾಕೊಂಡು ಹೋಗೋರಿಗೆ ಯಾಕೆ ಒಳಗಡೆ ಬಿಡಲ್ಲ? ಇಂಥವ್ರಿಗೆಲ್ಲ ಸರಿಯಾದ ಬುದ್ಧಿ ಕಲಿಸ್ಬೇಕಂದ್ರೆ ಮಾಲ್ನ ಫಸ್ಟು ಲಾಕ್ ಮಾಡಿಸ್ಬೇಕು. ಒಂದಿಷ್ಟು ದಿನ ಅವಕಾಶನೇ ಕೊಡಬಾರ್ದು, ಒಳಗಡೆ ಹೋಗ್ಲಿಕ್ಕೆ ಯಾರಿಗೂ ಅವಕಾಶ ಇರಬಾರ್ದು, ಎಲ್ಲ ಲಾಕ್ ಮಾಡಿಸ್ಬೇಕು, ಆವಾಗಲೇ ಬುದ್ಧಿ ಬರೋದು. ಆ ಮೆಟ್ರೋದವ್ರಿಗೆ ಹಂಗೆ ಒಂದು ಬುದ್ಧಿ ಕಳಿಸಿದ್ರು, ಅವ್ರಿಗೆ ಒಂದಿಷ್ಟು ನೋಟಿಸ್ ಕೂಡ ಕೊಟ್ಟಿತ್ತು ಮಾನವ ಹಕ್ಕುಗಳ ಆಯೋಗ. ಇಲ್ಲೂ ಕೂಡ ಅಂಥದ್ದೇ ಮಾಡ್ಬೇಕು. ಇಲ್ಲಿ ನೋಟಿಸ್ ಕೊಟ್ಟು ಸುಮ್ಮನೆ ಬಿಡಬಾರ್ದು, ಕ್ಲೋಸ್ ಮಾಡಿಸ್ಬೇಕು ಮಾಲ್, ಆವಾಗಲೇ ಬುದ್ಧಿ ಬರೋದು. ರೈತ ಅಂದ್ರೆ ಏನಂತ ಅವಾಗ ಗೊತ್ತಾಗುತ್ತೆ ಇವರಿಗೆ.
ಪಂಚೆ ತೋರಿಸ್ಬೇಕು.
ಪಂಚೆ ಹಾಕ್ಯಂಬಂದ್ರೆ ಒಳಗೆ ಬಿಡಂಗಿಲ್ಲ ಅಂತಂದು ಅಂದ್ರಿ ಅವ್ರು.
ಹ್ಞೂ
ಒಳಗೆ ಬಿಡಂಗಿಲ್ಲ, ಪ್ಯಾಂಟ್ ಹಾಕ್ಯಂಬರ್ಬೇಕು, ಇದನ್ನ ಹಾಕ್ಯಂಬರ್ಬೇಕು ಅಂದ್ರೆ.
ಹ್ಞೂ
ದೂರ್ಲಿಂದ ಬಂದದವಿ ನಾವು, ಹೆಂಗೆ ಪಂಚೆ ಹಾಕ್ಯಂಬರೋದಪ್ಪ, ಇದನ್ನ ಪಂಚೆ ಬಿಟ್ಟು ಬರೋದಾಕತಿಂದ ನಾವು ಹಳ್ಳಿ ಮಂದಿ ಅಂದ್ರೆ ಅವ್ರು ಇಲ್ರಿ ನಮಗೆ ಇದಾಕತಿ ಅದಾಕತಿ ಅಂತ.
ಹ್ಞೂ ಯಾವ್ದಣ್ಣ ಮಾಲ್ ಇದು? GT mall.
S, ಗಮನಿಸ್ತಾ ಇದೀವಿ ಪಾಪ ಅವರು ಹೇಳ್ತಾ ಇದ್ರು, ನಾವು ಹಳ್ಳಿಯಿಂದ ಬಂದವ್ರಿ, ನಾವು ಹಿಂಗೆ ಉಡುಗೆಗಳನ್ನ ತೊಡೋದು ಅಂತೇಳಿ ಹೇಳಿದ್ರು ಕೂಡ ಸೆಕ್ಯೂರಿಟಿ ಒಳಗಡೆ ಬಿಡ್ಲಿಲ್ಲ ಅಂತೆ ಪಾಪ. ಸೊ ಇದು ಎಲ್ಲ ನಿಜವಾಗ್ಲೂ ತುಂಬಾ ಇದು ಬೇಸರದ ಸಂಗತಿ, ಇದು ಅಪಮಾನ ಆಕ್ಚುಲಿ. ಅವ್ರವ್ರ ಸಂಸ್ಕೃತಿನ ಅವ್ರು ಕಾಪಾಡ್ಕೊಂಡು ಬಂದಿರ್ತಾರೆ. ಈ ಅರ್ಧಂಬರ್ಧ ತುಂಡು ಬಟ್ಟೆ ಹಾಕೊಂಡವ್ರಿಗೆಲ್ಲ ಒಳಗ್ ಬಿಡ್ತಾರೆ, ಮೈ ತುಂಬ ಬಟ್ಟೆ ಹಾಕೊಂಡು ಹೋಗೋರಿಗೆ ಯಾಕೆ ಬಿಡಲ್ಲ ಇವರು? ಫಸ್ಟ್ ಆಫ್ ಆಲ್ ರೈತ ಅಂದ್ರೆ ಏನಂತ ಗೊತ್ತಿದೆಯಾ ಇವ್ರಿಗೆ? ಇನ್ ಕೇಸ್ ಏನಾದ್ರೂ ರೈತ ಕೆಲಸ ಮಾಡೋದು ಬಿಟ್ಬಿಟ್ರೆ ಇವ್ರು ಮಾಲಲ್ಲ, ರೋಡ್ ಕಾಯಕ್ಕೂ ಲಾಯಕ್ಕಿರಲ್ಲ ಸೆಕ್ಯೂರಿಟಿಗಳು. ಮಾಲ್ಗೆ ಯಾರು ಎಂಟ್ರಿ ಕೊಡೋಕ್ಕಾಗಲ್ಲ. ಯಾಕಂದ್ರೆ ರೈತ ಕಷ್ಟಪಟ್ಟು ಬೆವರುಳಿಸಿ ಬೆಳೆದ್ರೆ ಅಲ್ಲೆಲ್ಲ ಬರೋದು ವಸ್ತುಗಳು. ರೈತನೇ ಏನು ಮಾಡಿಲ್ಲ ಅಂದ್ರೆ ಇವ್ರೇನು ಮಣ್ಣು ತಿಂತಾರ? ಇಂಥವ್ರಿಗೆ ಅದು ಯಾವ ರೀತಿ ಬುದ್ಧಿ ಕಲಿಸ್ಬೇಕೋ ನಿಜವಾಗ್ಲೂ ಗೊತ್ತಿಲ್ಲ. ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಮತ್ತೆ ಮಾನವ ಹಕ್ಕುಗಳ ಆಯೋಗದವರು ಕೂಡ ಸರಿಯಾಗಿ ಬುದ್ಧಿ ಕಲಿಸ್ಬೇಕಿಂಥವ್ರಿಗೆ. ಇನ್ ಮುಂದೆ ಯಾವುದೇ ರೀತಿಯಂತ ಈ ರೀತಿಯಾಗಿ ರೈತರಿಗೆ ಅಪಮಾನ ಆಗಬಾರ್ದು. ಯಾಕಂದ್ರೆ ಮೊದಲೊಂದ್ಸರಿ ಹಂಗೆ ಆಯ್ತು, ಏನೋ ಒಂದು ಎಕ್ಸ್ಕ್ಯೂಸ್ ಆಯ್ತು, ನೋಟಿಸ್ ಜಾರಿ ಮಾಡಿದ್ರು, ಅದೆಲ್ಲ ಒಂದಿಷ್ಟು ಸರಿ ಮಾಡಿದ್ರು. ಮತ್ತೆ ಅದಾಗಿ ಇನ್ನೇನು ಕೆಲ ದಿನಗಳೇ ಫೆಬ್ರವರಿಲಿ ಅದು ಘಟನೆ ಆಯ್ತು. ಈಗ ಮತ್ತೆ ಇನ್ನ ಕೆಲ ತಿಂಗಳಲ್ಲಿ ಮಾಸೋ ಮುನ್ನವೇ ಮತ್ತೊಂದು ಘಟನೆ ಆಗ್ತಿದೆ. ಅದು ಮಾಲ್ ಒಳಗಡೆ ಅವ್ರು ದುಡ್ಡು ಕೊಟ್ಟು ಸಿನಿಮಾ ನೋಡಕ್ ಬಂದಿದ್ದಾರೆ, ಇನ್ನು ಫ್ರೀಯಾಗಿ ಹೋಗ್ತಾ ಇಲ್ಲ ಇವರಿಗೆ, ಬೇಕಾಬಿಟ್ಟಿ ಹೋಗ್ತಾ ಇಲ್ಲ, ದುಡ್ಡು ಕೊಟ್ಟು ಬುಕ್ ಮಾಡ್ಕೊಂಡು ಸಿನಿಮಾ ನೋಡಕ್ ಹೋಗ್ತಿದ್ದಾರೆ. ಸೊ ಸಿನಿಮಾ ನೋಡಕ್ ಹೋಗೋರಿಗೆ ಇವ್ರು ತಡೆದಿದಾರಂತೆ. ನಿಜವಾಗ್ಲೂ ಇದು ಬೇಸರದ ಸಂಗತಿ, ಮಾಲ್ಗೂ ಕೂಡ ಅವಮಾನ ಆಗುವಂತ ವಿಚಾರ ಇದು.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ಆಶಿಕ್ ಮುಲ್ಕಿ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆಶಿಕ್, ನಾವು ಗಮನಿಸ್ತಾ ಇದೀವಿ, ಮೊನ್ನೆ ತಾನೇ ಮೆಟ್ರೋದಲ್ಲಿ ರೈತರಿಗೆ ಅಪಮಾನ ಮಾಡಲಾಯಿತು. ಈಗ ಮತ್ತೊಬ್ಬ ರೈತನಿಗೆ ಇಲ್ಲಿ ಮಾಲ್ ಒಳಗಡೆ ಎಂಟ್ರಿ ಕೊಡ್ದಂಗೆ ಇಲ್ಲಿ ಅಪಮಾನ ಮಾಡಿದ್ದಾರೆ. ದಿನೇ ದಿನೇ ಎಲ್ಲಿಗೆ ಹೋಗ್ತಿದೆ ಸಮಾಜ ಅಂತ?
ಖಂಡಿತ ಚೇತನ್, ಮತ್ತೆ ಬೆಂಗಳೂರಿನಲ್ಲಿ ಈ ರೀತಿಯಾಗಿ ಏನು ನಾಗರಿಕ ಸಮಾಜ ತಲೆತಗ್ಗಿಸುವಂತ ಮತ್ತೊಂದು ಘಟನೆ ನಡೆದಿರುವಂತದ್ದು. ಇತ್ತೀಚೆಗಷ್ಟೇ ನಮ್ಮ ಮೆಟ್ರೋದಲ್ಲೂ ಕೂಡ ರೈತನಿಗೆ ತಾನು ಹಾಕಿಕೊಂಡಿದ್ದಂತಹ ವಸ್ತ್ರದ ಕಾರಣಕ್ಕಾಗಿ ಆತನಿಗೆ ಅವಮಾನ ಮಾಡಲಾಗಿತ್ತು. ಇದೀಗ ನಗರದ ಮಾಗಡಿ ರಸ್ತೆಯಲ್ಲಿರುವಂತಹ GT world mall ನಲ್ಲೂ ಕೂಡ ಸಿನಿಮಾ ನೋಡೋದಕ್ಕೆ ಮಲ್ಟಿಪ್ಲೆಕ್ಸ್ಗೆ ಬಂದಿದ್ದಂತಹ ಓರ್ವ ರೈತ ಮತ್ತು ಆತನ ಮಗನಿಗೆ ಅವಮಾನ ಮಾಡಿರುವಂತದ್ದು. ಅಂದ್ರೆ ಆತ ಪಂಚೆ ಹುಟ್ಟಿದ್ದ ಕಾರಣಕ್ಕಾಗಿ ಸಿನಿಮಾ ಹಾಲ್ಗೆ ಒಳಗಡೆ ಪ್ರವೇಶ ನಿರಾಕರಿಸಿದ್ದಾರೆ ಅನ್ನುವಂತ ಆರೋಪವನ್ನ ಈ ರೈತ ಫಕೀರಪ್ಪ ಅವರ ಪುತ್ರ ನಾಗರಾಜ್ ಮಾಡ್ತಾ ಇರುವಂತದ್ದು. ಏನು ಆ ದೃಶ್ಯಗಳಲ್ಲೂ ಕೂಡ ನಾವು ನೋಡ್ತಾ ಹೋಗ್ಬೋದು. ಅಲ್ಲಿದ್ದಂತ ಸೆಕ್ಯೂರಿಟಿ ಗಾರ್ಡ್ ಅದೇ ರೀತಿ ಆ ಫಕೀರಪ್ಪ ಮತ್ತು ನಾಗರಾಜ್ ಇಬ್ರು ಮಧ್ಯೆ ಕೂಡ ವಾಗ್ವಾದವೂ ಕೂಡ ನಡೆದಿರುವಂತದ್ದು ನಮ್ಗೆ ಆ ದೃಶ್ಯದಲ್ಲಿ ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಸ್ಪಷ್ಟವಾಗಿ News18 ಜೊತೆ ಮಾತನಾಡ್ತಾ ನಾಗರಾಜ್ ಅವರು ಹೇಳಿದ್ದಾರೆ, ಅಂದ್ರೆ ನಾನು ಒಳಗಡೆ ಹೋಗ್ಬೋದು, ಆದ್ರೆ ನನ್ನ ತಂದೆಯವರನ್ನ ಒಳಗಡೆ ಕಳ್ಸೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರು ಪಂಚನ್ನ ಹಾಕಿದ್ದಾರೆ, ಅವರು ಕೂಡ ಆ ಪ್ಯಾಂಟ್ ಅನ್ನ ಹಾಕೊಂಬಂದ್ರೆ ಅವ್ರನ್ನು ಕೂಡ ಒಳಗಡೆ ಬಿಡ್ತೀವಿ ಅಂತ ಅಲ್ಲಿನ ಸೆಕ್ಯೂರಿಟಿ ಗಾರ್ಡ್ಗಳು ಹೇಳಿದ್ದಾರೆ ಅಂತ ಅನ್ನುವಂತ ಮಾಹಿತಿಯನ್ನ ನಾಗರಾಜ್ ಅವರು ಕೊಟ್ಟಿರುವಂತದ್ದು. ಇದು ಮತ್ತೆ ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳ ಚರ್ಚೆಗೆ ಗ್ರಾಸ ಆಗ್ತಾ ಇರುವಂತದ್ದು. ಇತ್ತೀಚೆಗೆ ನಮ್ಮ ಮೆಟ್ರೋದಲ್ಲಿ ಈ ರೀತಿಯಾದಂತಹ ಘಟನೆ ನಡೆದಾಗ್ಲೂ
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾತನಾಡ್ಲಿಕ್ಕೆ ನಮ್ಮ ಜೊತೆ ನಾಗರಾಜು, ಏನ್ ರೈತ ಇದ್ರಲ್ಲ ಅವ್ರ ಮಗ, ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ರೆ. ಸರ್ ನಮಸ್ತೆ.
ಸರ್ ನಮಸ್ತೆ, ಹೇಳಿ ಸರ್.
ಸರ್, ಏನಾಯ್ತು ಎಕ್ಸಾಕ್ಟ್ ಆಗಿ? ಪಂಚೆ ಹಾಕಿಲ್ಲ ಅನ್ನೋ ಕಾರಣಕ್ಕೆ ಒಳಗಡೆ ಬಿಡ್ಲಿಲ್ವಾ?
ಹಾಂ ಹೌದು ಸರ್, ಪಂಚೆ ಹಾಕೊಂಡಿರೋ ಕಾರಣಕ್ಕೆ ಒಳಗಡೆ ಬಿಡಲಿಲ್ಲ ಅವ್ರ ಮಾಲಲ್ಲಿ.
ಹಾಂ
ಹಾಫ್ ಆನ್ ಅವರ್ ವೇಟ್ ಮಾಡಿಸಿದ್ರು.
ಹಾಂ, ಎಷ್ಟು ಗಂಟೆಗೆ ಹೋಗಿದ್ರಿ ನೀವು ಮಾಲ್ಗೆ?
ನಾವು 6 ಗಂಟೆಗೆ ಹೋಗಿದ್ದು ಸರ್ ಮಾಲ್ಗೆ.
ಹ್ಞೂ
ಅದು ಸಿನಿಮಾ ನೋಡೋಕಂತ ಹೋಗಿದ್ದು. 6 ಗಂಟೆಗೆ ಹೋಗಿ ಕೇಳಿದ್ರೆ ಅದು ಎಂಟ್ರೆನ್ಸ್ ಅಲ್ಲಿ ಬಿಡಲಿಲ್ಲ ಅವರು, ನಮಗೆ ಎಂಟ್ರಿ ಅಲೋ ಮಾಡಲಿಲ್ಲ.
ಹ್ಞೂ
ಅದಾದ್ಮೇಲೆ ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಅವ್ರಿಗೆ, ಬಟ್ ಅವರೇನು ಅಲೋ ಮಾಡಲಿಲ್ಲ.
ಹ್ಞೂ
ಬಟ್ ಅದೇ ನಮ್ಮ ಫ್ರೆಂಡ್ ಒಬ್ಬರು ಮೀಡಿಯಾದಲ್ಲಿದ್ದರು, ಅವ್ರಿಗೆ ಫೋನ್ ಮಾಡಿ ಕೇಳಿದೆ, ಹಿಂಗೆ ಅಲೋ ಮಾಡ್ತಾ ಇಲ್ಲ, ಏನು ಪಂಚೆ ಹಾಕೊಂಬಂದ್ರೆ ಅಲೋ ಮಾಡಲ್ಲ ಅಂತ. ಹೌದಾ, ನನಗೆ ಗೊತ್ತಿರಲಿಲ್ಲ ರೂಲ್ಸು, ಇದು ರೂಲ್ಸ್ ಇದೇನಾ ಅಂತಂದು ಕೇಳಿದೆ.
ಹ್ಞೂ
ಅವ್ರಿಲ್ಲ, ಆ ಥರ ಏನು ಮಾಡೋಂಗಿಲ್ಲ, ಅದಂಗೆ ಅವರು ಅಲೋ ಮಾಡಲ್ಲ, ಪಂಚೆ ಹಾಕೊಂಬಂದ್ರೆ ಅಲೋ ಮಾಡಿಲ್ಲ ಅಂದ್ರೆ ಹೆಂಗೆ ಅಂತ ಹೇಳ್ಬಿಟ್ಟು ಅವ್ರು ಮತ್ತೆ ಮಾತಾಡಿದರು.
ಹ್ಞೂ
ಅದೇ ಹಾಫ್ ಆನ್ ಅವರ್ ವೇಟ್ ಮಾಡಿಸಿದ್ಮೇಲೆ ಅಲೋ ಮಾಡಿದರು ಸರ್. ಅದು ಒಳಗಡೆ ಹೋದರು, ಮತ್ತೆ ಹೋಗಿ ಸಿನಿಮಾ ನೋಡ್ಕೊಂಡು ಬಂದರು.
ಹ್ಞೂ ಹ್ಞೂ ಅಲ್ಲಿ ನೀವು ಬೇರೆ ಯಾರಿಗೂ ಮಾತಾಡ್ಲಿಲ್ವಾ? ಮೇಲಧಿಕಾರಿಗಳು ಯಾರು ಇರ್ಲಿಲ್ವಾ ಅಲ್ಲಿ ಮಾಲಲ್ಲಿ? ಸೆಕ್ಯೂರಿಟಿ ಬಿಟ್ಟು ಬೇರೆಯವ್ರು ಯಾರು ಇರ್ಲಿಲ್ವಾ?
ಸೆಕ್ಯೂರಿಟಿ ಇದ್ರು ಸರ್, ಅವ್ರು ಸೂಪರ್ವೈಸರ್ ಇದ್ರು. ಅವ್ರು ಸೂಪರ್ವೈಸರ್ನ ಕೇಳಿದ್ರೆ ಅವರು ಹೇಳಿದ್ರು, ಸೂಪರ್ವೈಸರೇ ಹೇಳಿದ್ದು, ಇಲ್ಲ ಸರ್ ಪಕ್ಕಾ ರೂಲ್ಸ್ ಇದೆ, ನಾವು ಅಲೋ ಮಾಡೋಂಗೇ ಇಲ್ಲ ಅಂತಂದ್ರು ಅವರು.
ಹಾಂ ಹ್ಞೂ
ಬಟ್ ಅದೇ ಮತ್ತೆ ಅಲೋ ಮಾಡಿಲ್ಲ ಅಂದ್ರೆ ಏನಂತ ರಿಟರ್ನ್ ಹೋಗ್ಬೇಕಂತಂದು ಡಿಸೈಡ್ ಮಾಡಿದ್ವಿ ನಾವು.
ಹ್ಞೂ ಹ್ಞೂ
ನಾನು ಅದೇ ಮತ್ತೇನು ರಿಟರ್ನ್ ಹೋಗೋದಂತ ಸುಮ್ಮನೆ ನಮ್ಮ ಫ್ರೆಂಡಿಗೆ ಫೋನ್ ಮಾಡಿ ಕೇಳಿದೆ, ಈ ಥರ ರೂಲ್ಸ್ ಐತಾ ಏನು ಅಂತ.
ಹ್ಞೂ
ಬಟ್ ಇಲ್ಲ ಅನ್ನೋದಕ್ಕೆ ಆಮೇಲೆ ಅವ್ರು ಅದೇ ಒಂದು ಹಾಫ್ ಆನ್ ಅವರ್ ಅದು ಅವ್ರಿಗೆ ಏನಂದರೆ ಮೀಡಿಯಾದವರು ಅಂತಂದು ಅಂದಮೇಲೆನೆ ಅಲೋ ಮಾಡಿದ್ದು ಅವರು.
ಅಲ್ಲ, ನೀವು ಕೇಳಿಲ್ವಾ ಎಲ್ಲಿ ಏನು ನೀವು ಫಲಕ ಹಾಕಿದ್ದೀರಾ ಹಿಂಗೆ ಡ್ರೆಸ್ ಕೋಡ್ ಬಗ್ಗೆ ಏನಾದರೂ ಇನ್ಫಾರ್ಮೇಶನ್ ಎಲ್ಲಿದೆ ಅಂತ ಹೇಳ್ಬಿಟ್ಟು ಕೇಳಿಲ್ವಾ ನೀವಲ್ಲಿ?
ಅದನ್ನೇನು ಕೇಳಲಿಲ್ಲ ಸರ್ ಅವರು. ಅವ್ರು ಹೇಳಿದ್ರು ಪಕ್ಕಾ ರೂಲ್ಸ್ ಇದೆ ಸರ್, ಅಲೋ ಮಾಡಂಗಿಲ್ಲ ನಾವು, ನಮಗೆ ಮೇಲಿಂದ ರೂಲ್ಸ್ ಇದೆ, ಇಲ್ಲೆಲ್ಲ CCTV ಎಲ್ಲ ಇದೆ, ನಾವು ಅಲೋ ಮಾಡಿದ್ರೆ ನಮಗೆ ಪ್ರಾಬ್ಲಮ್ ಆಗುತ್ತೆ, ಅಲೋ ಮಾಡೋಕ್ಕಾಗಲ್ಲ ಅಂತಂದು ಅಂದ್ರು ಅವರು.
ಯಾವ ಊರು ನಾಗರಾಜ್ ಅವರೇ ನಿಮ್ಮದು?
ನಮ್ಮದು ರಾಣೆಬೆನ್ನೂರು ತಾಲೂಕು ಸರ್, ಅರೆಮಲ್ಲಾಪುರ ಅಂತ.
ನೀವು ಇಲ್ಲೇ ಇರೋದು, ನಿಮ್ಮ ತಂದೆಯವರು ಊರಿಂದ ಬಂದಿದ್ದಾರೆ?
ಹಾಂ ಹೌದು ಸರ್, ನಮ್ಮ ತಂದೆಯವರು ಊರಿಂದ ಬಂದಿದ್ದಾರೆ, ಒಂದು 2 ದಿವಸ ಆಯಿತು. ನಾನು ಇಲ್ಲೇ ಇರೋದು ಸರ್, ನಾನು ಬೆಂಗಳೂರಲ್ಲಿ ಇರೋದು ಒಂದು 10 ಇಯರ್ಸಿಂದ.
Okay okay, thank you Nagaraj ಅವರೇ News18 ಜೊತೆ ಮಾತನಾಡಿದ್ದಕ್ಕೆ.
ಹಾಂ ಓಕೆ ಓಕೆ.
ಎಸ್, ಗಮನಿಸ್ತಾ ಇದ್ದೀವಿ, ನಾಗರಾಜ್ ಈ ರೈತರ ಮಗ, ಫಕೀರಪ್ಪ ಅವ್ರ ಮಗ, ಅವರು ಕೂಡ ಹೇಳ್ತಾ ಇದ್ರು, ಇಲ್ಲ ನಾವು ಹಿಂಗೆ ಹೋಗಿದ್ದೀವಿ ಸಿನಿಮಾಗೆ, ಸೊ ಒಳಗಡೆ ಬಿಡಲಿಲ್ಲ, ಹಾಫ್ ಆನ್ ಅವರ್ ವೇಟ್ ಮಾಡಿಸಿ ಆಮೇಲೆ ಬಿಟ್ಟರು ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮಾಲ್ ಅವ್ರು ಹೇಳಿದಾರಂತೆ, ಇಲ್ಲ ರೂಲ್ಸ್ ಇದೆ, ಪಂಚೆ ಹಾಕೊಂಡು ಬಂದರೆ ಒಳಗಡೆ ಬಿಡೋಂಗಿಲ್ಲ ಅಂತ ರೂಲ್ಸ್ ಇದೆಯಂತೆ. ಅವ್ರು ಎಲ್ಲಿ ಡ್ರೆಸ್ ಕೋಡ್ದು ರೂಲ್ಸ್ ರೆಗ್ಯುಲೇಷನ್ ಹಾಕಿದಾರೋ ಗೊತ್ತಿಲ್ಲ, ಇದುವರೆಗೂ ನಾವೆಲ್ಲೂ ನೋಡಿಲ್ಲ ಕೂಡ, ನಾವು ಕೂಡ ತುಂಬ ಸರಿ ಮಾಲ್ಗೆ ಹೋಗಿದ್ದೀವಿ. ನೋಡೋಣ ಏನಾಗುತ್ತಂತ. News18 ಇದ್ರ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸನ್ನು ಪಡ್ಕೊಳ್ಳುತ್ತೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.